ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ ಶಿವರಾತ್ರಿ ಹಬ್ಬ ಆಯ್ತರ? ನಮಸ್ತೆ ಅಪ್ಪ, ನಮಸ್ತೆ. ನಮ್ಮ ಬಂಧು ಬಾಂಧವರಿಗೆ, ಬಂಧು ಬಳಗದವರಿಗೆ, ಕುಟುಂಬದವರಿಗೆ, ಎಲ್ಲ YT ಫ್ಯಾಮಿಲಿಯವರಿಗೆಲ್ಲರಿಗೂ ತುಂಬ ಹೃದಯದ ನಮಸ್ಕಾರಗಳು. ಬನ್ನಿ, ಹಾಗೆ ಸ್ವಲ್ಪ ಹೊತ್ತು ಮಾತಾಡೋಣ ಬನ್ನಿ ಅಪ್ಪ. ಗೆಳೆಯರೇ, ಗೆಳತಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಏನು ಮಾಡ್ತಾ ಇದ್ದೀರಾ ಎಲ್ಲ? ಬನ್ನಿ ಬನ್ನಿ ಬನ್ನಿ, ಮಾತಾಡೋಣ ಬನ್ನಿ. ಎಲ್ಲರದು ಹಬ್ಬ ಸಕ್ಸಸ್ಫುಲ್ಲಾಗಿ ಆಯ್ತಾ? ಶಿವರಾತ್ರಿ ಹಬ್ಬ ಆಯಿತು, ಇನ್ನು ಯುಗಾದಿ ಕಾಯ್ತಾ ಇದ್ದೀವಿ, ಕಾಯಬೇಕಾಗುತ್ತೆ ಇನ್ನು. ಇನ್ನು ಸದ್ಯಕ್ಕಂಥ ಹಬ್ಬ ಇವಾಗ ಯಾವೂ ಇಲ್ಲ, ಆರಾಮು. ಇನ್ನು ಫುಲ್ಲು ವೈಟಿನಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೊಳೋದಕ್ಕೆ ಏನು ಯಾವೇನು ಹಬ್ಬಗಳೇನು ತೊಂದರೆ ಮಾಡಲ್ಲ ಅಲ್ವರಾ? ಏನಾಯ್ತು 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 ಏನಾಯಿತು? Okay okay okay, welcome welcome, ಬನ್ನಿ ಬನ್ನಿ. ಯಾಕೆ ಕನೆಕ್ಟ್ ಆಗ್ತಿಲ್ಲ? Hello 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 hello, ನಮಸ್ತೆ ಎಲ್ಲರಿಗೂ, ನಮಸ್ತೆ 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 ಮಹಾಮಾಯೇ. ಶಿವ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಭಗವಂತ, ಎಲ್ಲರಿಗೂ ಒಳ್ಳೇದು ಮಾಡಲಪ್ಪ ತಂದೆ. Super super, thank you thank you. ಬನ್ನಿಯಪ್ಪ ಬನ್ನಿ, ಮಾತನಾಡೋಣ ಬನ್ನಿ. ಬದುಕು ಬವಣೆಗಳ ಬೀಡು ಸಾಗುತ್ತಲಿಹುದು ಹಿಡಿದು ಸಮಯದ ಜಾಡು. ನಮ್ಮದು ಬದುಕು ಒಂಥರ ಸಮಸ್ಯೆಗಳ ಬೀಡು, ಅದಕ್ಕೆ ಒಂದು ಬವಣೆಗಳ ಬೀಡು ಅಂತ ಕರೀತಾರೆ. ಎಂಥ ಬವಣೆಗಳಿದ್ರು, ಎಂಥ ಕಷ್ಟಗಳಿದ್ರೂ ನಮ್ಮ ಬದುಕಿನಲ್ಲಿ ನಾವು ಸಮಯದ ಜಾಡನ್ನು ಹಿಡ್ಕೊಂಡು ನಡೀತೇಬೇಕಾಗುತ್ತೆ. ಬಂದರು, ಹಾಯ್, ಹಲೋ, ನಮಸ್ತೆ ಅಪ್ಪ, ನಮಸ್ತೆ Santosh said hi hi hi, welcome welcome to live, thank you. ಬನ್ನಿ ಅಪ್ಪ ಬನ್ನಿ.
ಬನ್ನಿಯಪ್ಪ, ಕಾಫಿ ಆಯ್ತಾ? ಕಾಫಿ ಆಯ್ತಾ? Thank you, thank you for your supporting. Like, first like ಮುಂದೆ. Thank you, thank you, thank you, thank you. 100% symbol ಕೊಡ್ತಾ ಇದ್ದಾರೆ. Thank you ಅಪ್ಪ ಸಂತೋಷ್, thank you very much, thank you so much. Very good supporting, very good supporting. ಬನ್ನಿ ಅಪ್ಪ, ಬನ್ನಿ, ಮಾತಾಡಿ. ಕಾಫಿ ಆಯ್ತಾ? ನೋಡಿ, ನಮಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ ಬನ್ನಿ. ಬರ್ತಾ ಬರ್ತಾರೆ, ಪರಿಚಯ ಆಗ್ತಾರೆ ಎಲ್ಲರೂ. ಇನ್ನು ಈಗ ಶುರು ಮಾಡಿರ್ತಕ್ಕಂಥದ್ದು. ಬೀಡು ಸಾಗುತ್ತಲಿಹುದು ಸಮಯದ ಜಾಡು. ನಮ್ಮ ಲೈಫು ಒಂಥರ ಕಷ್ಟಗಳಿಂದ ತುಂಬಿರ್ತಕ್ಕಂಥದ್ದು. ಅದು ಸಮಯವನ್ನು ಹಿಡ್ಕೊಂಡು ಮುಂದೆ ಸಾಗ್ತಾ ಇದೆ. ಇರುವುದನ್ನು ಕಳೆದುಕೊಳ್ಳುವುದು ಎಲ್ಲರ ಪಾಡು, ಆದರೆ ಕಳೆದುಕೊಂಡದ್ದನ್ನು ಪುನಃ ಪಡೆಯುವ ಕೆಲಸ ಈ ನೀ ಮಾಡು ಅಂತ ಹೇಳ್ತಾರೆ. ನಾವೇನು ಕಳೆದುಕೊಂಡಿರ್ತೀವಿ, ಇರುವುದನ್ನು ಕಳೆದುಕೊಳ್ಳುವುದು ಎಲ್ಲರ ಪಾಡು. ಎಲ್ಲರೂ ನಮ್ಮ ಹತ್ರ ಇರುತ್ತೆ, ಅದನ್ನೆಲ್ಲವನ್ನು ನಾವು ಕಳ್ಕೊಂಡಿರ್ತೀವಿ. ಆದರೆ ಪುನಃ ಪುನಃ ಹುಡುಕುವಂತೆ ನೀವು ಪ್ರಯತ್ನ ಪಡಬೇಕು. ನಾವು ಆ ಪ್ರಯತ್ನಗಳನ್ನು ನಾವು ಮಾಡುವಂಥ ಕೆಲಸದಲ್ಲಿ ಪಡಲೇಬೇಕು. ಏನಾದರೂ ಕಳಕಳಿ ಆಯಿತು, ಗೊತ್ತಾಯ್ತಾ? ನಮ್ಮ ಕಷ್ಟಗಳನ್ನು ನೀಗಿಸುವ ಸಂದರ್ಭದಲ್ಲಿ ನಾವೇನು ಮಾಡಬೇಕು? ಹುಡುಕಬೇಕು ಅದಕ್ಕೆ ಪರಿಹಾರಗಳನ್ನು. ನಿನ್ನದಲ್ಲ ಎಂದಾಗ ಕೈ ಬಿಡು, ಆದರೆ ಪರರಿಗಾಗಿ ಎಂದಾಗ ಹೋಗೊಡು ಅಂತ ಹೇಳ್ತಾ ಇದ್ದಾರೆ ನೋಡಿ. ಎಂಥ ಮಾತುಗಳು ಹೇಳಿದರೆ ಹಿರಿಯರು. ನಿನ್ನದಲ್ಲ, ನಿನ್ನದಲ್ಲ ಎಂದಾಗ ಕೈ ಬಿಡಬೇಕಂತೆ ಆ ಮಾತುಗೆ. ಅದು ಬೇಡೇ ಬೇಡ. ನಿಂದಲ್ಲ ಆ ವಸ್ತು, ಆ ಒಂದು ಸಂಗತಿ ನಿಂದಲ್ಲ, ಬೇಕಾಗಿಲ್ಲ ಅಂದಮೇಲೆ ಬಿಟ್ಬಿಡ್ಬೇಕು ಅದನ್ನು. ಆದರೆ ಪರರಿಗಾಗಿ ಎಂದಾಗ ನೀನು ಹೋಗೊಡು, ಜೊತೆಯಾಗಿ ನಡೆ ಅಂತ ಹೇಳ್ತಾ ಇದ್ದಾರೆ ಹಿರಿಯರು. ಪರಿಶ್ರಮವೆಂಬುದು ನಿತ್ಯ ಕಾಯಕದ ಕಾಡು, ಪರಿಶ್ರಮವೆಂಬುದು ನಿತ್ಯದ ಕಾಯಕದ ಕಾಡಂತೆ. ನೋಡಿ ಅದು ಹೆಂಗಿದೆ. ಪರಿಶ್ರಮ ಅನ್ನೋದಿದೆಯಲ್ಲ, ಇದು ನಿತ್ಯ ಮಾಡಬೇಕಾಗಿರ್ತಕ್ಕಂತಹ ಒಂದು ಕೆಲಸ ಇದು. ಪರಿಶ್ರಮ ಇಲ್ಲದೆ ಇದ್ದರೆ ನಮಗೆ ಸಕ್ಸಸ್ ಸಿಗೋದೇ ಇಲ್ಲ ಅಲ್ವ? ಈ YT ಜರ್ನಿನಲ್ಲಿ ಸುಮ್ಮನೆ ಕೂತ್ಕೊಂಡಿದ್ರೆ ನಮಗೆ ಸಕ್ಸಸ್ ಸಿಗುತ್ತಾ? ಸಿಗೋದಿಲ್ಲ. ಪರಿಶ್ರಮ ಪಡಲೇಬೇಕು, ನಮ್ಮ ಎಫರ್ಟ್ಗಳನ್ನು ಹಾಕಲೇಬೇಕು. ಬನ್ನಿ ಅಪ್ಪ, ಹೈಡಲ್ಲಿರೋರು ಯಾರ್ಯಾರು ಇದ್ದೀರಾ ಮೆಸೇಜ್ ಹಾಕಿ, ಸಪೋರ್ಟ್ ಮಾಡಿ ಬನ್ನಿ. ಒಂದು ಸ್ವಲ್ಪ ಹೊತ್ತು ಮಾತಾಡೋಣ ಬನ್ನಿ. ಕಾಫಿ ಆಯ್ತಾ ಎಲ್ಲರದು? ಅದನ್ನು ಪಾಲಿಸಿದವನು ಏರುವನು ಯಶಸ್ಸಿನ ಮೇಡು. ನೋಡಿ, ಪರಿಶ್ರಮ ಅಂತಕ್ಕಂಥದ್ದು ನಿತ್ಯ ಕಾಯಕ ಅದೊಂಥರ. ಯಾರು ಅದನ್ನು ಪಾಲಿಸ್ತಾನೋ ಅವನು ಏನು ಮಾಡ್ತಾನೆ? ಸಕ್ಸಸ್ ಅಂತಕ್ಕಂತಹ ಒಂದು ಮೆಟ್ಟಲನ್ನು ಹತ್ತಿ ಮುಂದೆ ಸಾಕ್ತಾನೆ. ಇಲ್ಲ ಅಂದರೆ ಪರಿಶ್ರಮ ಪಡೆದಲೇ ಇದ್ದರೆ ಸಕ್ಸಸ್ ಆಗೋದಕ್ಕೆ ಸಾಧ್ಯವೇ ಇಲ್ಲ. ಈ ಥರ ಹಿರಿಯರು ಹೇಳಿದಂಥ ಮಾತು. ಹಲೋ, ನಮಸ್ತೆ ನಮಸ್ತೆ, ಬನ್ನಿ ಅಪ್ಪ, ಮಾತಾಡೋಣ ಬನ್ನಿ. ಕಾಫಿ ಆಯ್ತಾ ಎಲ್ಲರದು? ಹೈಡಲ್ಲಿದ್ದೀರಲ್ಲ, ಮೆಸೇಜ್ ಹಾಕಿ, ಲೈಕ್ ಕೊಡಿ, ಬನ್ನಿ, ಸ್ವಲ್ಪ ಹೊತ್ತು ಬನ್ನಿ.
ಮಾತಾಡೋಣ ಬನ್ನಿ. YT journey ಹೇಗೆ ನಡೀತಾ ಇದೆ? ಬನ್ನಿ ಮಾತಾಡಿ. ಯಾರನ್ನ ಹೊಸಬ್ರಿಲ್ಲ ಅಂದರೆ ನೋಡಿ ಮಾತಾಡಿಸಿ, ಹೊಸಬ್ರು ಬರ್ತಾ ಇರ್ತಾರೆ. ಪರಿಶ್ರಮವೆಂಬುದು ನಿತ್ಯದ ಕಾಡು ಅಂತ ನಮ್ಮ ಹಿರಿಯರು ಹೇಳಿದ್ದಂಥದ್ದು. ಸೋಲನ್ನು ನೋಡು, ಆದರೆ ಕೊನೆಗೆ ಸೇರಬೇಕಿರುವುದು ಮಾತ್ರ ಜಯದ ಗೂಡು ಅಂತ ಹೇಳಿಕೊಂಡು ಹೆಂಗೆ ಹೇಳಿದರೆ ಒಳ್ಳೆ ಮಾತು. ಸೋಲು ಎಲ್ಲರಿಗೂ ಸಹಜ. ಅದು ಸೋಲನ್ನು ನೋಡಲೇಬೇಕು. ಪ್ರತಿಯೊಬ್ಬರು ಸೋಲು ಕಾಣೇ ಕಾಣ್ತಾರೆ. ಆದರೆ ಕೊನೆಗೆ ಸೇರಬೇಕಿರುವುದು ಮಾತ್ರ ಜಯದ ಗೂಡು. ನೀನು ಸೋಲು ಕಂಡರೂ ಪ್ರಯತ್ನ ಬಿಡಬೇಡ. ನಮ್ಮ YT ಜರ್ನಿಯಲ್ಲಿ ಹಾಗೆ ಆಗಿರೋದು. ಈಗ ನಾವು ಎಷ್ಟು ಸೋಲುಗಳನ್ನು ಕಾಣ್ತಾ ಇದ್ದೀವಿ, ದಿನ ಎಷ್ಟು ಮೈನಸ್ ಆಗ್ತವೆ, ಎಷ್ಟು ವಾಚ್ ಅವರ್ ಮೈನಸ್ ಆಗ್ತವೆ, ಎಷ್ಟು ಸಬ್ಗಳು ಮೈನಸ್ ಆಗ್ತವೆ. ಹಾಗಂತ ನಮ್ಮ ಪರಿಶ್ರಮವನ್ನು ಬಿಡೋಕ್ಕಾಗ್ತಾ ಇದೆಯಾ? ಬಿಡೋದಿಲ್ಲ, ಬಿಡೋದೇ ಇಲ್ಲ. ಸೋಲು ನೋಡ್ತಾ ಇದ್ದೀವಿ. ಹಾಯ್, ಹಲೋ, ನಮಸ್ತೆ, ಬನ್ನಿ ಅಪ್ಪ. ಹೈಡಲ್ಲಿರೋರು ಮೆಸೇಜ್ ಮಾಡಿ ಬನ್ನಿ, ನಿಮ್ಮನ್ನೇ ಮಾತಾಡಿಸ್ತಾ ಇದ್ದೀನಿ, ಬನ್ನಿ. ನಮಸ್ತೆ ನಮಸ್ತೆ, ಕಾಫಿ ಆಯ್ತಾ? ಮೆಸೇಜ್ ಹಾಕಿ, ಮೆಸೇಜ್ ಹಾಕಿ, ಸೂಪರ್ ಸಪೋರ್ಟ್ ಮೆಸೇಜ್ ಹಾಕಿ, ಲೈಕ್ ಕೊಡಿ ಒಂದೊಂದು. ಕೊನೆಯದಾಗಿ ನಾವು ಆ ಸೋಲನ್ನು ಕಂಡದಂಥವ್ರು ನಾವು ಹೋಗ್ಬೇಕಾಗ್ತಕ್ಕಂಥ ಕೊನೆಗೆ ಜಯದ ಗೂಡಿಗೆ ಹೋಗಬೇಕು. ಬಿಡು ಬಿಡು ಸೇಡು, ಬದಲಿಗೆ ಪ್ರೀತಿಯನ್ನು ಹೂಡು ಅಂತ ಹೇಳ್ತಾರೆ ನೋಡಿ. ಸೇಡು ಬೇಡ, ಯಾರ ಬಗ್ಗೆನೂ ಸೇಡು ಬೇಡ, ದ್ವೇಷ ಬೇಡ. ಅವ್ರು ಬೆಳೀತಾರೆ ಅನ್ನೋ ಹೊಟ್ಟೆ ಕಿಚ್ಚಬೇಡ, ಇವ್ರು ಬೆಳೀತಾರೆ ಅನ್ನೋ ಹೊಟ್ಟೆ ಕಿಚ್ಚಬೇಡ. ನೀನು ಶ್ರಮ ಪಡು, ನೀನು ಶ್ರಮ ವಹಿಸು, ನಿನ್ನ ಪ್ರತಿಫಲಕ್ಕೆ ತಕ್ಕಂಥ ಯಶಸ್ಸು ನಿನಗೆ ಸಿಕ್ಕೇ ಸಿಗುತ್ತೆ.